ಇದು ಅರೇಬಿಯನ್ ನೈಟ್ಸ್ನಿಂದ ಆರಿಸಿದ ಕತೆ ಅಲ್ಲಾವೂದ್ದಿನನ ಮಾಯಾದೀಪದ ಭಾಗ ಮೂರು, ಅಂತಿಮ ಭಾಗ. ಭಾಗ ಒಂದು ಮತ್ತು ಎರಡನ್ನು ಓದಿಕೊಂಡು ನಂತರ ಇದನ್ನು ಓದಿ. ಅಲ್ಲಾವುದ್ದೀನ್ ಗುಹೆಯಿಂದ ಮಾಯಾದೀಪ ಹಾಗೂ ಬಹಳ ಧನಕನಕಗಳನ್ನು ತೆಗೆದುಕೊಂಡು ಬಂದಿದ್ದ.
ಆ ಗುಹೆಯಿಂದ ತಂದಿದ್ದ ನಾಣ್ಯಗಳು ಮುಗಿಯುತ್ತಾ ಬಂದಾಗ ದೀಪವನ್ನು ಮಾರುವ ಉದ್ದೇಶದಿಂದ ಅದನ್ನು ಒರೆಸುವಾಗ ಪ್ರತ್ಯಕ್ಷವಾದ ಮಾಯಾಭೂತ ಜೀನಿ, ನಿಮ್ಮ ಎಲ್ಲ ಇಚ್ಛೆಯನ್ನು ನಾನು ಈಡೇರಿಸಿಕೊಳ್ಳಬಲ್ಲೆ, ನೀವೇ ನನ್ನ ಯಜಮಾನರು ಎಂದಿತು. ಆಗ ಅಲ್ಲಾವುದ್ದೀನ್, ಹಾಗಿದ್ದರೆ
ನಮಗೀಗ ಒಳ್ಳೆಯ ಭೋಜನ ವ್ಯವಸ್ಥೆಯನ್ನು ಮಾಡು ಎಂದ. ಅವನಿನ್ನೂ ಹೇಳಿ ಮುಗಿಸುವುದರ ಒಳಗಾಗಿ ಅವನ ಮನೆಯ ಊಟದ ಮೇಜಿನ ಮೇಲೆ ಬಗೆ ಬಗೆಯ ಭಕ್ಷ್ಯ ಭೋಜನಗಳು ಹಾಜರಾಗಿದ್ದವು. ಜೀನಿ ಬಂಗಾರದ ತಟ್ಟೆಗಳಲ್ಲಿ ವಿವಿಧ ರೀತಿಯ ಸಿಹಿ ತಿಂಡಿಗಳು ಹಾಗೂ ಪಾನೀಯಗಳನ್ನು ಹಿಡಿದುಕೊಂಡು ಬಂದ. ಮನೆಯ ತುಂಬ ಘಮಘಮ ಪರಿಮಳ ತುಂಬಿಕೊಂಡಿತ್ತು. ಅಲ್ಲಾವುದ್ದೀನ್ ಹಾಗೂ ಅವನ ಅಮ್ಮ ಜೀವಮಾನದಲ್ಲಿ ಇಂತಹ ಭೋಜನವನ್ನು ಕಂಡು ಕೂಡ ಇರಲಿಲ್ಲ. ಇಬ್ಬರೂ ಸಂತೋಷದಿಂದ ಊಟ ಮಾಡಿದರು. ಮುಂದಿನ ದಿನಗಳಲ್ಲಿ ಇಬ್ಬರೂ ಜೀನಿಯ ಸಹಾಯದಿಂದ ಸುಖವಾಗಿ ಜೀವನ ಕಳೆಯುತ್ತಿದ್ದರು. ಒಮ್ಮೆ ಯಾವುದೋ ವಿಷಯಕ್ಕಾಗಿ ಅಲ್ಲಾವುದ್ದೀನನಿಗೆ ಹಣ ಬೇಕಾಗಿತ್ತು. ಹೀಗಾಗಿ ಅವನು ಜೀನಿ ತಮಗೆ ಊಟವನ್ನು ತಂದುಕೊಡುತ್ತಿದ್ದ ಬಂಗಾರದ ತಟ್ಟೆಯೊಂದನ್ನು ಸಂತೆಯಲ್ಲಿ ಮಾರುವ ಸಲುವಾಗಿ ತೆಗೆದುಕೊಂಡು ಹೊರಟಿದ್ದ. ಆಗ ರಾಜಭಟರು ಡಂಗುರ ಸಾರುತ್ತಿರುವುದು ಕೇಳಿಸಿತು. ಇತ್ತ ಎಲ್ಲರೂ ಕೇಳಿಸಿಕೊಳ್ಳಿ, ರಾಜಕುಮಾರಿ ಈ ದಾರಿಯಲ್ಲಿ ಬರುತ್ತಿದ್ದಾರೆ. ಎಲ್ಲರೂ ದಾರಿ ಬಿಟ್ಟು ತಮ್ಮ ತಮ್ಮ ಮನೆಗಳನ್ನು ಸೇರಿಕೊಳ್ಳಿ. ಅವರು ಹೋಗುವವರೆಗೂ ಯಾರೂ ಕೂಡ ಹೊರಗೆ ಬರಬಾರದು. ಇದನ್ನು ಕೇಳಿಸಿಕೊಂಡ ಅಲ್ಲಾವುದ್ದೀನ್ ಅಲ್ಲಿಯೇ ನಿಂತುಕೊಂಡ. ಅವನು ರಾಜಕುಮಾರಿ ತ್ರಿಲೋಕಸುಂದರಿ ಎಂದು ಕೇಳಿದ್ದ. ಈಗ ಅವಳನ್ನು ನೋಡಲೇಬೇಕೆಂಬ ಕುತೂಹಲದಿಂದ ಅಲ್ಲಿಯೇ ಇದ್ದ ಸಣ್ಣ ಗೋಡೆಯೊಂದರ ಅಡ್ಡವಾಗಿ ನಿಂತು ಇಣುಕಿ ನೋಡುತ್ತಿದ್ದ. ಸ್ವಲ್ಪ ಹೊತ್ತಿನಲ್ಲಿ ರಾಜಕುಮಾರಿ ತನ್ನ ಸೇವಕಿಯರೊಂದಿಗೆ ಆ ದಾರಿಯಲ್ಲಿ ಬಂದಳು. ಅಲ್ಲಾವುದ್ದೀನ್ ಅವಳನ್ನು ನೋಡಿ ದಂಗಾದ. ಅಂತಹ ಸೌಂದರ್ಯವತಿ ಆಕೆ. ಅವಳಿಂದ ತನ್ನ ಕಣ್ಣನ್ನು ತೆಗೆಯದಾದ. ಅವಳು ಹೊರಟು ಹೋದ ನಂತರ ಮನೆಗೆ ಬಂದವನು ಅನ್ಯಮನಸ್ಕನಾಗಿ ಕುಳಿತುಬಿಟ್ಟ. ಊಟ ತಿಂಡಿಯ ಚಿಂತೆ ಕೂಡ ಅವನಿಗಿರಲಿಲ್ಲ. ಮಗ ಹೀಗಿರುವುದನ್ನು ಕಂಡ ಅವನ ತಾಯಿ, ಮಗು ಹೀಗೇಕಾಗಿರುವೆ, ನಿನ್ನ ಚಿಂತೆಗೆ ಕಾರಣವೇನು ಎಂದು ಕಳಕಳಿಯಿಂದ ಕೇಳಿದಳು. ಅಮ್ಮ, ನಾನು ರಾಜಕುಮಾರಿಯನ್ನು ಕಂಡೆ. ಅವಳು ಅದ್ಭುತ ಸೌಂದರ್ಯವತಿ. ನನಗೆ ಅವಳನ್ನು ವಿವಾಹವಾಗಲೇಬೇಕೆಂದು ಅನ್ನಿಸಿದೆ ಎಂದ. ಇದನ್ನು ಕೇಳಿದ ಅವನ ತಾಯಿ ಹೌಹಾರಿದಳು. ಎತ್ತಣ ರಾಜಕುಮಾರಿ ಎತ್ತಣ ತಾವು ಎನಿಸಿತು. ಹಾಗಾಗಿ ಅವಳು, ಮಗು, ಆ ಆಸೆಯನ್ನು ಬಿಟ್ಟುಬಿಡು. ರಾಜರು ನಮ್ಮಂತಹ ಅತಿ ಸಾಮಾನ್ಯರಿಗೆ ತಮ್ಮ ಮಗಳನ್ನು ಕೊಡಲಾರರು ಎಂದಳು.
ಇಲ್ಲ ಅಮ್ಮ, ನಾನು ಅವಳನ್ನು ಮದುವೆಯಾಗಿಯೇ ಸಿದ್ಧ ಎಂದ ಅಲ್ಲಾವುದ್ದೀನ್ ತಕ್ಷಣ ದೀಪವನ್ನು ಉಜ್ಜಿ ಜೀನಿಯನ್ನು ಕರೆದ.
ಕೂಡಲೇ ತನಗಾಗಿ ಒಂದು ಅರಮನೆಯನ್ನು ಕಟ್ಟಿಕೊಡು. ಆ ಅರಮನೆ ಹೇಗಿರಬೇಕೆಂದರೆ ಊರಿನ ಹೊರಗಡೆ ಇರುವ ರಾಜನ ಅರಮನೆಗಿಂತಲೂ ದೊಡ್ಡದಾಗಿರಬೇಕು. ಅದಕ್ಕಿಂತ ಅದ್ಭುತ ವಿನ್ಯಾಸದೊಂದಿಗೆ ಶ್ರೀಮಂತವಾಗಿರಬೇಕು ಎಂದ. ತಕ್ಷಣ ಜೀನಿ ಅಲ್ಲಿಂದ ಮಾಯವಾಯಿತು. ಅಲ್ಲಾವೂದ್ದೀನ್ ಅತ್ಯಂತ ಬೆಲೆಬಾಳುವ ಉಡುಗೆ ತೊಡುಗೆಗಳು ಮತ್ತು ಆಭರಣಗಳನ್ನು ತೆಗೆದು ತಾಯಿಗೆ ಕೊಟ್ಟು, ಅಮ್ಮಾ, ಇದನ್ನೆಲ್ಲ ಧರಿಸಿಕೊಂಡು ರಾಜನ ಅರಮನೆಗೆ ಹೋಗಿ ನನ್ನ ಬಗ್ಗೆ ರಾಜರಿಗೆ ತಿಳಿಸು ಎಂದ. ಅವಳು ಬೇರೆ ದಾರಿ ಕಾಣದೆ ಹೊರಟು ನಿಂತಳು. ಅಲ್ಲಾವೂದ್ದೀನ್ ತನ್ನ ತಾಯಿಯೊಂದಿಗೆ ದೊಡ್ಡ ದೊಡ್ಡ ಬಂಗಾರದ ತಟ್ಟೆಗಳಲ್ಲಿ ತಾನು ಗುಹೆಯಿಂದ ತಂದು ಮುಚ್ಚಿಟ್ಟಿದ್ದ ಅಭೂತಪೂರ್ವ ಮುತ್ತು ರತ್ನಗಳನ್ನು ತುಂಬಿ ರಾಜನಿಗೆ ಅರ್ಪಿಸುವಂತೆ ಹೇಳಿ ಕಳಿಸಿದ. ಅರಮನೆಗೆ ಬಂದ ಅಲ್ಲಾವೂದ್ದೀನನ ತಾಯಿ ರಾಜನಿಗೆ ಭಕ್ತಿಯಿಂದ ನಮಸ್ಕರಿಸಿ ತಾನು ತಂದಿದ್ದ ಉಡುಗೊರೆಗಳನ್ನೆಲ್ಲ ರಾಜನಿಗೆ ಅರ್ಪಿಸಿದಳು. ರಾಜ ಅದನ್ನೆಲ್ಲ ಒಪ್ಪಿಸಿಕೊಂಡು ಉಡುಗೊರೆಗಳ ಕಡೆಗೆ ನೋಡಿದ. ಅದರಲ್ಲಿದ್ದ ವಿಶೇಷ ಮುತ್ತು ರತ್ನಗಳನ್ನು ನೋಡಿ ಆಶ್ಚರ್ಯಗೊಂಡ. ಅಂತಹವುಗಳನ್ನು ಇದುವರೆಗೂ ಆತ ಅಂತಹ ಅದ್ಭುತ ಮುತ್ತುರತ್ನಗಳನ್ನು ಕಂಡಿರಲೇ ಇಲ್ಲ. ಅಲ್ಲಾವೂದ್ದೀನನ ತಾಯಿ ಅವುಗಳನ್ನೆಲ್ಲ ಕೊಟ್ಟ ನಂತರ, ಮಹಾರಾಜ, ನನ್ನ ಮಗ ತಮ್ಮನ್ನು ತನ್ನ ಅರಮನೆಗೆ ಆಹ್ವಾನಿಸಿದ್ದಾನೆ, ಬರಬೇಕು ಎಂದಳು. ರಾಜನಿಗೂ ಈ ಯುವಕ ಹೇಗಿರಬಹುದು ನೋಡಬೇಕು ಅನಿಸಿತು. ಸಮಯವಾದಾಗ ಬರುವುದಾಗಿ ಹೇಳಿದ. ಇತ್ತ ಜೀನಿ ಸ್ವಲ್ಪ ಹೊತ್ತಿನಲ್ಲಿ ಹಿಂತಿರುಗಿ ಬಂದ. ತಾಯಿ ಮನೆಗೆ ಬಂದ ನಂತರ ಜೀನಿ ತಾಯಿ ಮಗನನ್ನು ಹೊಸ ಮನೆಗೆ ಕರೆದುಕೊಂಡು ಹೋದ. ಆ ಮನೆ ಸಾಧಾರಣ ಮನೆಯಾಗಿರಲಿಲ್ಲ, ಅರಮನೆಯಾಗಿತ್ತು. ಅದು ರಾಜನ ಅರಮನೆಗಿಂತಲೂ ಬಹಳ ದೊಡ್ಡದಾಗಿತ್ತು. ಅದಕ್ಕಿಂತಲೂ ವೈಭವೋಪೇತವಾಗಿತ್ತು, ಕಲಾತ್ಮಕವಾಗಿತ್ತು, ಪ್ರತಿಯೊಬ್ಬರ ಮನ ಸೆಳೆಯುವಂತಿತ್ತು. ಅರಮನೆಯ ತುಂಬ ಪ್ರತಿಯೊಂದು ಕೆಲಸಕ್ಕೂ ಸೇವಕರಿದ್ದರು. ಅವರಿಬ್ಬರು ಅಲ್ಲಿಯೇ ಉಳಿದರು. ಅವರ ಎಲ್ಲ ಅವಶ್ಯಕತೆಗಳನ್ನು ಜೀನಿ ಪೂರೈಸುತ್ತಿದ್ದ. ನಂತರದ ದಿನಗಳಲ್ಲಿ ಅಲ್ಲಾವೂದ್ದೀನ್ ಪದೇ ಪದೇ ತನ್ನಮ್ಮನನ್ನು ವಿಶೇಷವಾದ ಉಡುಗೊರೆಗಳೊಂದಿಗೆ ಅರಮನೆಗೆ ಕಳಿಸುತ್ತಿದ್ದ. ಆದರೆ ರಾಜನಿಗೆ ಸಮಯವಾಗುತ್ತಿರಲಿಲ್ಲ. ಒಮ್ಮೆ ಅಲ್ಲಾವೂದ್ದೀನನಿಗೆ ರಾಜಕುಮಾರಿಯನ್ನು ನೋಡಲೇಬೇಕೆಂದು ಅನಿಸಿತು. ಜೀನಿಯನ್ನು ಕರೆದು ರಾಜಕುಮಾರಿಯನ್ನು ಕರೆತರುವಂತೆ ಹೇಳಿದ. ಒಂದೇ ಕ್ಷಣದಲ್ಲಿ ಜೀನಿ ರಾಜಕುಮಾರಿಯನ್ನು ಅವಳ ಮಂಚದ ಸಮೇತ ಎತ್ತಿಕೊಂಡು ಬಂದ.
ರಾಜಕುಮಾರಿ ಗಾಢವಾಗಿ ನಿದ್ರಿಸುತ್ತಿದ್ದಳು. ಅಲ್ಲಾವೂದ್ದೀನ್ ಅವಳನ್ನೇ ನೋಡುತ್ತಾ ಕುಳಿತ. ರಾಜಕುಮಾರಿ ತುಂಬ ಹೊತ್ತು ನಿದ್ರಿಸುತ್ತಿದ್ದಳು. ನಂತರ ಎಚ್ಚರಗೊಂಡ ಅವಳು ಪ್ರಾರಂಭದಲ್ಲಿ ಗಾಬರಿಯಾದರೂ ತನ್ನ ಎದುರು ಕುಳಿತ ಸುಂದರ ಸದೃಢ ಯುವಕನನ್ನು ಕಂಡು ಅವನ ಮೋಹಕ್ಕೆ ಒಳಗಾದಳು. ನಂತರ ಇಬ್ಬರೂ ಬೆಳಗಿನ ಜಾವದ ತನಕ ಅರಮನೆಯಲ್ಲೆಲ್ಲ ಸುತ್ತಾಡುತ್ತಾ ಸಂತೋಷವಾಗಿ ಮಾತನಾಡುತ್ತಾ ಕಾಲ ಕಳೆದರು. ಇನ್ನೇನು ಬೆಳಗಾಗುತ್ತದೆನ್ನುವಾಗ ಜೀನಿ ಪುನಃ ರಾಜಕುಮಾರಿಗೆ ನಿದ್ರೆ ಬರಿಸಿ ಅವಳನ್ನು ಮಂಚದ ಮೇಲೆ ಮಲಗಿಸಿ ಪುನಃ ಅವಳ ಅರಮನೆಗೆ ಕರೆದುಕೊಂಡು ಹೋಗಿಬಿಟ್ಟ. ಬೆಳಿಗ್ಗೆ ಎದ್ದ ರಾಜಕುಮಾರಿಗೆ ರಾತ್ರಿ ನಡೆದದ್ದೆಲ್ಲ ನೆನಪಾಗಿ ಅದು ಕನಸೆಂದು ಅನಿಸಿತು. ಮಾರನೆಯ ದಿನವೇ ಅಲ್ಲಾವೂದ್ದೀನ್ ಪುನಃ ತನ್ನ ತಾಯಿಯನ್ನು ಉಡುಗೊರೆಗಳೊಂದಿಗೆ ಅರಮನೆಗೆ ಕಳಿಸಿದ. ರಾಜ ತನ್ನ ಜೊತೆಗೆ ರಾಜಕುಮಾರಿಯನ್ನೂ ಕರೆತರುವಂತೆ ಹೇಳಿ ಕಳಿಸಿದ್ದ. ಈ ಬಾರಿ ರಾಜ ಸ್ವಲ್ಪ ಪುರುಸೊತ್ತಾಗಿದ್ದ. ಆ ಹುಡುಗನನ್ನು ನೋಡಲೇಬೇಕೆಂಬ ಕುತೂಹಲದಿಂದ ತನ್ನ ಮಗಳನ್ನು ಕರೆದುಕೊಂಡು ಅಲ್ಲಾವೂದ್ದೀನನ ಅರಮನೆಗೆ ಬಂದ. ಆ ಅರಮನೆಯನ್ನು ಕಂಡ ರಾಜನಿಗೆ ಆಶ್ಚರ್ಯವಾಯಿತು. ತನ್ನ ಅರಮನೆಗಿಂತಲೂ ತುಂಬ ದೊಡ್ಡದಾದ ಈ ಅರಮನೆಯ ಅಂದಚಂದಗಳನ್ನು ಕಂಡು ಬೆರಗಾದ. ರಾಜಕುಮಾರಿಗೆ ಈ ಅರಮನೆಯು ತಾನು ಕನಸಿನಲ್ಲಿ ಕಂಡ ಅರಮನೆಯಂತೆಯೇ ಇದೆ ಎನಿಸಿತು. ಅಲ್ಲಾವೂದ್ದೀನನ ಜೊತೆಗೆ ಕಳೆದ ಕ್ಷಣಗಳು ಕನಸಿನಲ್ಲಿ ನಡೆದಿದ್ದವು ಎಂದೆಣಿಸಿ ಎಲ್ಲ ನೆನಪಾದವು. ಔತಣಕೂಟದ ನಂತರ ಮಾತನಾಡುತ್ತಾ ಎಲ್ಲರೂ ಕುಳಿತಾಗ ಅಲ್ಲಾವೂದ್ದೀನ್ ರಾಜನಲ್ಲಿ ರಾಜಕುಮಾರಿಯನ್ನು ತನಗೆ ಕೊಟ್ಟು ಮದುವೆ ಮಾಡುವಂತೆ ಕೇಳಿದ. ರಾಜ ಸಂತೋಷದಿಂದ ಒಪ್ಪಿಗೆ ಕೊಟ್ಟ. ರಾಜಕುಮಾರಿಯೂ ಸಂತೋಷದಿಂದಲೇ ಒಪ್ಪಿದಳು. ಕೆಲವೇ ದಿನಗಳಲ್ಲಿ ಅವರಿಬ್ಬರ ವಿವಾಹವು ಅತ್ಯಂತ ವೈಭವದಿಂದ ನಡೆಯಿತು. ತನ್ನ ಅರಮನೆಯಲ್ಲಿ ತಾಯಿ ಮತ್ತು ಪತ್ನಿಯೊಂದಿಗೆ ಅಲ್ಲಾವೂದ್ದೀನ್ ಸಂತೋಷವಾಗಿದ್ದ. ಇತ್ತ ಆಫ್ರಿಕಾ ದೇಶದ ಆ ಮಾಂತ್ರಿಕ ತನ್ನ ಮಾಯಾಜಾಲದ ಸಹಾಯದಿಂದ ಅಲ್ಲಾವೂದ್ದೀನನ ಎಲ್ಲ ವಿಷಯಗಳನ್ನು ತಿಳಿದುಕೊಂಡ. ತನ್ನ ಕೈಯಲ್ಲಿರಬೇಕಾಗಿದ್ದ ಮ್ಯಾಜಿಕ್ ದೀಪವು ಅಲ್ಲಾವೂದ್ದೀನನ ಬಳಿಯಿರುವುದು ಅವನಿಗೆ ಬಹಳ ಕೋಪ ತರಿಸಿತು ಮತ್ತು ಅವನು ಆ ದೀಪದ ಸಹಾಯದಿಂದ ರಾಜಕುಮಾರಿಯನ್ನು ಮದುವೆಯಾಗಿ ಅರಮನೆಯಲ್ಲಿ ಸುಖವಾಗಿರುವುದು ಅತೀವ ಅಸೂಯೆಯನ್ನುಂಟು ಮಾಡಿತು. ಹೀಗಾಗಿ ಅವನು ಮ್ಯಾಜಿಕ್ ದೀಪವನ್ನು ತೆಗೆದುಕೊಂಡು ಹೋಗುವುದಕ್ಕೋಸ್ಕರ ಚೀನಾ ದೇಶದಲ್ಲಿ ಅಲ್ಲಾವೂದ್ದೀನ್ ವಾಸವಿರುವ ನಗರಕ್ಕೆ ಬಂದನು. ಕೆಲವು ಹೊಸ ದೀಪಗಳನ್ನು ತೆಗೆದುಕೊಂಡು ವ್ಯಾಪಾರಕ್ಕಾಗಿ ಬಂದವನಂತೆ ಅಲ್ಲಾವೂದ್ದೀನನ ಮನೆಯಿರುವ ರಸ್ತೆಯಲ್ಲಿ ಹೊರಟ.
ಅಮ್ಮಾ, ಹಳೆಯ ದೀಪಗಳನ್ನು ತಂದುಕೊಟ್ಟು ಬದಲಾಗಿ ಹೊಸ ದೀಪಗಳನ್ನು ಪಡೆದುಕೊಳ್ಳಿ, ಯಾವುದೇ ಖರ್ಚಿಲ್ಲದೆ ಎಂದು ಕೂಗುತ್ತಾ ಹೊರಟ. ಅಲ್ಲಾವೂದ್ದೀನನ ಮನೆಯ ಬಳಿ ಬಂದಾಗ ಇನ್ನೂ ಜೋರಾಗಿ ಕೂಗುತ್ತಿದ್ದ. ಇದನ್ನು ಕೇಳಿಸಿಕೊಂಡಳು ಅಲ್ಲಾವೂದ್ದೀನನ ಪತ್ನಿ. ತನ್ನ ಗಂಡ ಒಂದು ಹಳೆಯ ದೀಪವನ್ನು ತೆಗೆದುಕೊಂಡು ಆಗಾಗ ನೋಡುತ್ತಾ ಕುಳಿತಿರುವುದನ್ನು ಕಂಡಿದ್ದಳು. ಹಳೆಯ ದೀಪದ ಬದಲಾಗಿ ಹೊಸ ದೀಪವನ್ನು ತಂದಿಟ್ಟರೆ ಅವನಿಗೆ ಸಂತೋಷವಾಗುತ್ತದೆ ಎಂದುಕೊಂಡು ಅಲ್ಲಾವೂದ್ದೀನನ ಮ್ಯಾಜಿಕ್ ದೀಪವನ್ನು ಹುಡುಕಿ ತೆಗೆದುಕೊಂಡು ಓಡಿದಳು. ಮಾಂತ್ರಿಕ ಇವಳು ಕೊಟ್ಟ ದೀಪವನ್ನು ಹಿಡಿದು ತಿರುಗಿಸಿ ತಿರುಗಿಸಿ ನೋಡಿ ಇದೇ ಮ್ಯಾಜಿಕ್ ದೀಪವೆಂದು ಅರಿತುಕೊಂಡು ಮನಸ್ಸಿನಲ್ಲಿಯೇ ನಗುತ್ತಾ ಹೊಸ ದೀಪವೊಂದನ್ನು ಕೊಟ್ಟು ಕಳಿಸಿದ. ಅಲ್ಲಾವುದ್ದೀನ್ ಮ್ಯಾಜಿಕ್ ದೀಪದ ಬಗ್ಗೆ ಯಾರಿಗೂ ಹೇಳಿಲ್ಲ. ಹೇಳಿದ್ದರೆ ಈ ಮೂರ್ಖ ಹೆಂಗಸು ಹೀಗೆ ಅದನ್ನು ತರುತ್ತಿರಲಿಲ್ಲವೆಂದುಕೊಂಡು ಅವನಿಗೆ ನಗು ಬಂತು. ಅವಳ ಸೌಂದರ್ಯಕ್ಕೆ ಮಾಂತ್ರಿಕ ಮಾರುಹೋದ. ಕೂಡಲೇ ಅವನು ದೀಪವನ್ನು ಉಜ್ಜಿ ಜೀನಿಯನ್ನು ಕರೆದ. ಈಗ ಜೀನಿಗೆ ಅವನೇ ಯಜಮಾನನಾಗಿದ್ದ. ಮಾಂತ್ರಿಕ ಅಲ್ಲಾವೂದ್ದೀನನ ಹೆಂಡತಿಯ ಸಮೇತ ಅವನ ಅರಮನೆಯನ್ನು ತನ್ನ ದೇಶಕ್ಕೆ ತೆಗೆದುಕೊಂಡು ಹೋಗುವಂತೆ ಜೀನಿಗೆ ಆದೇಶಿಸಿದ. ತಕ್ಷಣ ಜೀನಿ ಹಾಗೇ ಮಾಡಿದ. ಇಷ್ಟೆಲ್ಲ ಆಗುವಾಗ ಅಲ್ಲಾವುದ್ದೀನ್ ಮನೆಯಲ್ಲಿ ಇರಲಿಲ್ಲ. ಅವನು ಮನೆಗೆಂದು ಬಂದಾಗ ಅವನ ಅರಮನೆ ಅಲ್ಲಿ ಇರಲೇ ಇಲ್ಲ. ಪತ್ನಿಯು ಕಾಣಿಸದಿದ್ದಾಗ ಸಂಕಟದಿಂದ ಒದ್ದಾಡಿದ. ಈ ವಿಷಯ ರಾಜನಿಗೂ ತಿಳಿದು ಅವನು ಅಲ್ಲಾವೂದ್ದೀನನ ಮೇಲೆ ಕೋಪಗೊಂಡ. ಹೇಗಾದರೂ ಮಾಡಿ ತನ್ನ ಮುದ್ದಿನ ಮಗಳನ್ನು ಕರೆತರಲೇಬೇಕೆಂದು ಆಗ್ರಹಿಸಿದ. ಆಗ ಅಲ್ಲಾವೂದ್ದೀನನಿಗೆ ತನ್ನ ಕೈಗೆ ಅಂದು ಮಾಂತ್ರಿಕ ಹಾಕಿದ್ದ ಉಂಗುರದ ನೆನಪಾಯಿತು. ಉಂಗುರವನ್ನು ತೆಗೆದು ಉಜ್ಜಿದಾಗ ಹಿಂದೆ ಅವನು ಗುಹೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಗ ಗುಹೆಯಿಂದ ಅವನನ್ನು ಮನೆಗೆ ಕರೆತಂದು ಬಿಟ್ಟಿದ್ದ ಜೀನಿ ಮತ್ತೆ ಪ್ರತ್ಯಕ್ಷವಾಯಿತು. ಅಲ್ಲಾವುದ್ದೀನ್ ಈ ಜೀನಿಗೆ ತನ್ನ ಅರಮನೆ ಮತ್ತು ಪತ್ನಿಯನ್ನು ಕರೆತರುವಂತೆ ಹೇಳಿದ. ಅದು ಒಂದು ಕ್ಷಣ ಯೋಚಿಸಿ ಹೇಳಿತು, ಕ್ಷಮಿಸಿ, ಈ ಕೆಲಸ ನನ್ನಿಂದ ಸಾಧ್ಯವಾಗದು ಯಜಮಾನರೇ. ಬಹಳ ದೂರದಲ್ಲಿರುವ ಅದನ್ನು ತರುವುದು ನನ್ನ ಸಾಮರ್ಥ್ಯಕ್ಕೆ ಮೀರಿದ್ದು ಎಂದಿತು.
ಹಾಗಿದ್ದರೆ ಒಂದು ಕೆಲಸ ಮಾಡು, ನನ್ನನ್ನೇ ಅಲ್ಲಿಗೆ ಕರೆದುಕೊಂಡು ಹೋಗಿಬಿಡು ಎಂದ. ಆಯಿತು ಎಂದ ಜೀನಿ ಅಲ್ಲಾವುದ್ದೀನನನ್ನು ಅರಮನೆ ಇರುವ ಕಡೆ ಕರೆದುಕೊಂಡು ಹೋಗಿ ಬಿಟ್ಟಿತು. ಇವನ ಅರಮನೆಯನ್ನು ಒಂದು ಮರುಭೂಮಿಯಲ್ಲಿ ಇಡಲಾಗಿತ್ತು. ಅಲ್ಲಾವುದ್ದೀನ್ ನಿಧಾನವಾಗಿ ಒಳಗೆ ಹೋದ. ಅಲ್ಲಿ ಒಂದು ಕೋಣೆಯಲ್ಲಿ ಅಲ್ಲಾವುದ್ದೀನನ ಪತ್ನಿ ಅಳುತ್ತಾ ಕುಳಿತಿದ್ದಳು. ಸಂತೋಷದಿಂದ ಅವಳ ಬಳಿ ಹೋದ ಅಲ್ಲಾವುದ್ದೀನ್. ಅವನನ್ನು ಕಂಡ ಅವನ ಪತ್ನಿ ತುಂಬ ಸಂತೋಷದಿಂದ ಓಡಿ ಬಂದು ಬಿಗಿದಪ್ಪಿದಳು. ಮಾಂತ್ರಿಕ ಮನೆಯಲ್ಲಿ ಇಲ್ಲವೆಂದ ಅವಳು, ಅವನು ತನ್ನನ್ನು ಮದುವೆಯಾಗುವಂತೆ ಪೀಡಿಸುತ್ತಿದ್ದಾನೆ, ಈಗ ಎಲ್ಲಿಯೋ ಹೋಗಿದ್ದಾನೆ ಎಂದಳು. ತಕ್ಷಣ ಅಲ್ಲಾವುದ್ದೀನನು ಮ್ಯಾಜಿಕ್ ದೀಪವನ್ನು ಹುಡುಕಲು ಪ್ರಾರಂಭಿಸಿದ. ಸ್ವಲ್ಪ ಹೊತ್ತಿನ ನಂತರ ಹಳೆಯ ಬಟ್ಟೆಗಳ ನಡುವೆ ಮ್ಯಾಜಿಕ್ ದೀಪವು ಸಿಕ್ಕಿತು. ತಕ್ಷಣ ಅಲ್ಲಾವುದ್ದೀನ್ ಮ್ಯಾಜಿಕ್ ದೀಪವನ್ನು ದೀಪದ ಜೀನಿಯನ್ನು ಕರೆದು ಪುನಃ ತನ್ನ ಊರಿಗೆ ಅರಮನೆ ಮತ್ತು ಪತ್ನಿಯೊಂದಿಗೆ ಹಿಂತಿರುಗಿದ. ರಾಜನಿಗೆ ಪುನಃ ತನ್ನ ಮಗಳನ್ನು ಕಂಡು ಸಂತೋಷವಾಯಿತು. ಅಲ್ಲಾವುದ್ದೀನ್ ತನ್ನ ಹೆಂಡತಿಗೆ ದೀಪದ ಬಗ್ಗೆ ಸರಿಯಾಗಿ ತಿಳಿಸಿ ಭದ್ರವಾಗಿ ಜೋಪಾನವಾಗಿ ಇಟ್ಟ. ಮುಂದೆ ಮಕ್ಕಳು ಮರಿಯೊಂದಿಗೆ ಎಲ್ಲರೂ ಸುಖವಾಗಿದ್ದರು. ಪ್ರತಿಯೊಂದಕ್ಕೂ ಜೀನಿಯ ಸಹಾಯವಿದ್ದೇ ಇತ್ತು. ಇದು ಅಲ್ಲಾವುದ್ದೀನನ ಮಾಯಾದೀಪದ ಕತೆ. ಅರೇಬಿಯನ್ ನೈಟ್ಸ್ನಿಂದ ಆರಿಸಿದ ಇನ್ನೊಂದು ಕಥೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.